ನಮ್ಮೆಲ್ಲರ ಒಂದು ಕಳಕಳಿ ಆಗ್ರಹ ಏನಿತ್ತು, ರಾಜ್ಯದ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಪಂಚಮಸಾಲಿ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆ ಕೊಡಬೇಕೆನ್ನುವಂಥ ಒಂದು ಆಗ್ರಹ ಇತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ಜನ ಸಚಿವರು ಬಂದರು. ಬಂದಂಥ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂಥ ಮಾತನಾಡಲಿಲ್ಲ. ನಿಮ್ಮ ಅಭಿಪ್ರಾಯ ಕೇಳಕ್ಕೆ ಬಂದ ಸ್ವಾಮೀಜಿ ಅಂತ ಮಾತನ್ನು ಸಚಿವರು ಹೇಳಿದ್ರು. ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ, ಇಲ್ಲ ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ಇಲ್ಲ ನಾವು ಇದ್ದಲ್ಲೇ ನಾವು ಹೋಗ್ತೀವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯುತ ಹೋರಾಟ ಮಾಡಕ್ಕೆ ಬಂದ್ವಿ. ಆದರೆ ಇಲ್ಲಿರ್ತಕ್ಕಂಥ ಎ ಡಿ ಜಿ ಪಿ, ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರು ತನ್ನ ಕುತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳಿ ಮಾಡ್ಸಾರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿರ್ತಾರೋ, ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂಥ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲ್ಯಾನ್ ಮಾಡಿದ್ರು. ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡಿಸ್ಲಿಕ್ಕೆ ಎದುರಿಸುವಂಥದ್ದು, ಬೆದರಿಸುವಂಥದ್ದು, ಅವರ ನಂಬರ್ಗಳನ್ನು ಬರ್ಕೊಳ್ಳುವಂಥ ಮೆಂಟಲ್ ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ರು. ಅದಕ್ಕೂ ನಮ್ಮ ಜನ ಕುಗ್ಲಿಲ್ಲ. ಕೊನೆಗೆ ನಮ್ಮ ಟ್ಯಾಕ್ಟ್ರುಗಳನ್ನು ಸೀಜ್ ಮಾಡ್ತೀವಿ ಎದುರಿಸಿದ್ರು, ಅದಕ್ಕೂ ನಮ್ಮ ಜನ ಬರಲಿಲ್ಲ. ಕೊನೆಗೆ ನಮ್ಮ ಕ್ರೂಜರ್ಗಳನ್ನು ನಿರ್ಬಂಧ ಮಾಡ್ತೀವಿ ಅಂತಂದ್ರು, ಅದಕ್ಕೂ ನಮ್ಮ ಜನ ಯಾವ ಕಾರಣಕ್ಕೂ ಅಂಜಲಿಲ್ಲ. ಕೊನೆಗೆ ನಿಮ್ಮ ಸ್ಥಳವನ್ನೇ ಪರಮೇಶ ಕೊಡುವಂತಂದ್ರು, ಅದಕ್ಕೂ ನಾವು ಧುಮುಕಿರಲಿಲ್ಲ. ಇಷ್ಟೆಲ್ಲ ಮಾಡಿದ್ರು ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿಗೆ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದು ಕಡೆ ಮುಖ್ಯಮಂತ್ರಿಗಳು ಹತಾಶೆಗೊಂಡಿದ್ದಾರೆ. ಹತಾಶೆ ಲಕ್ಷಗಟ್ಟಲೆ ಜನ ಕೂಡಿದ್ರು. ಹತಾಶೆಗೊಂಡ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಅಂತೇಳಿ ಏಟಿಗೆ ಎದುರೇಟ್ ಕೊಡಬೇಕಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನು ಸಹಿಸಲಾರ್ದೇನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳಿ ಮಾಡ್ಸ್ಯಾರೋ ಅಥವಾ ಈ ನಮ್ಮ ಕಮಿಷನರ್, ದುಷ್ಟ ಕಮಿಷನರ್ ಅಥವಾ ಇಲ್ಲಿರ್ತಕ್ಕಂಥ ಎ ಡಿ ಜೆ ಪಿ ಇವರಿಬ್ಬರು ಸೇರಿಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ, ನಮ್ಮ ರಕ್ಷಣೆ ಮಾಡುವಂಥ ವಕೀಲರ ಮೇಲೆ, ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರಿಯಂಗೆ ವರದಿಯನ್ನು ಮಾಡಿದ್ರು, ತಲೆ ಹೊಡೆಯುವಂಥ ಪ್ರಯತ್ನ ಮಾಡಿದ್ದು. ಇದು ನಿಜವಾಗ್ಲೂ ಹೇಯ ಕೃತ್ಯ. ಲಿಂಗಾಯತರು ಇವತ್ತಿನವ್ರಿಗೆ ಯಾರ ಮೇಲೆ ಹಲ್ಲೆ ಮಾಡಿಲ್ಲ. ಅಂದರೆ ಲಿಂಗಾಯತರ ಮೇಲೆ ಯಾವ ಸರ್ಕಾರ ಹಲ್ಲೆ ಮಾಡಿದ್ದಿಲ್ಲ. ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಕೊಂಡಿ ಮಂಚನ ಹಲ್ಲೆ ಮಾಡಿದ್ದಂತೆ. ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತರ ಮೇಲೆ ಕೊಂಡಿ ಮಂಚನಂತ ಹಲ್ಲೆ ಹಲ್ಲೆ ಮಾಡಿರ್ತಕ್ಕಂಥ ಏಕೈಕ ಸರ್ಕಾರ ಇದು ಇವತ್ತಿನ ಸರ್ಕಾರ ಅಂತ ಹೇಳಿಕೆ ನನಗೆ ಭಾಳ ನೋವು ಅನಿಸುತ್ತೆ. ನಮ್ಮ ಜನರ ಮೇಲೆ ಹಲ್ಲೆ ಮಾಡಿದಂಥ ಪ್ರತಿಕಾರವನ್ನು ನಾವೇನು ಸುಮ್ಕು ನೀವೇನು ಬೆದರಿಸ್ಬೋದು. ನನಗೆ ಅವ್ರ ಪಿತೂರು ನೋಡಿದರೆ ಇನ್ನೊಂದು ಸ್ವಲ್ಪ ಇದು ಬಹುತೇಕ ಗೋಲಿಬಾರ್ ಮಾಡ್ಲಿಕ್ಕೂ ಅವ್ರು ಹೆಸರು ಕಿತ್ತಿದ್ದಿಲ್ಲ. ಅಷ್ಟು ಮಟ್ಟ ಷಡ್ಯಂತ್ರ ಅವ್ರು ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ. ನೀವು ಏನೇ ಮಾಡಲಿ ಈ ಹೋರಾಟ ನಿಲ್ಲಿಸಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇದೇ ರೀತಿ ಮಾಡ್ತಾ ಹೋದರೆ ಇವತ್ತು ಎರಡು ನೀವು ಹೇಳ್ಬಿಟ್ರಿ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ, ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಡ್ರಿ. ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ.
ಇವತ್ತು ನಮ್ಮ ಜನ ಏನಿವತ್ತು ಅಮಾಯಕನ ಕೆಲ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂಥ ಕೆಲಸ ಮಾಡದೆ ಹೋದರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಕರೆ ಕೊಡಬೇಕಾಗತ್ತೆ. ಈ ಸರ್ಕಾರದ ಈ ಒಂದು ದುಷ್ಟಕೃತ್ಯವನ್ನು ಖಂಡಿಸಿ ನಾಳೆ ಬಿಟ್ಟು ನಾಡಿದ್ದು ಅಂದರೆ ಗುರುವಾರ ದಿವಸ ಬಹುತೇಕ ಹನ್ನೆರಡನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ, ನಿಮ್ಮ ನಿಮ್ಮ ತಾಲೂಕು ಮಟ್ಟದ ರಸ್ತೆ ಬಂದ್ ಮಾಡಿ, ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ, ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಮಾಡ್ತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಈ ಏನು ಇವರಿಬ್ಬರು ಅದಾರೆ, ಯಾರು ಎ ಡಿ ಜಿ ಪಿ ಮತ್ತು ಪೊಲೀಸ್ ಕಮಿಷನರ್, ಇವರನ್ನು ಕೂಡಲೇ ಸಸ್ಪೆಂಡ್ ಮಾಡುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಗಾಯಾಳುಗಳು ಏನಿದ್ದಾರೆ, ಆ ಗಾಯಾಳುಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮಾಜ ಎಷ್ಟು ಜನ ಗಾಯಾಳಾಗಿದ್ದಾರೆ, ಎಷ್ಟು ಜನ ತೊಂದರೆ ಪಟ್ಟರೆ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಅದಕ್ಕಾಗಿ ನಾನು ಅವ್ರಿಗೆಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾವು ಕರೆದವಂತ ನೀವೆಲ್ಲ ಬಂದಿರಿ, ಬೆಂಬಲ ಕೊಟ್ಟು ರೊಟ್ಟಿ ಬುತ್ತಿ ಕಟ್ಕೊಂಬಂದ್ರಿ. ಭಾಳ ನಿಮಗೆ ಎಲ್ಲೇ ಒಂದು ಕಡೆ ತೊಂದರೆ ಆಗಿರ್ಬೋದು, ಆದರೆ ನಿಮ್ಗೆ ಆಗಿರುತ್ತೆ ತೊಂದರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಟು ಎ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸ್ಕೊಂಡು ನಮ್ಮ ಮಕ್ಕಳಿಗೆ ನ್ಯಾಯ ಕೊಟ್ಟಿವಿ ಅಂತ ಇತಿಹಾಸದಲ್ಲಿ ಪಾತ್ರ ಆಗ್ತೀರಿ. ನಿಮ್ಮ ನೋವಿನ ಜೊತೆಯಲ್ಲಿ ನಿಮ್ಮ ಸಂಕಟ ಜೊತೆ ನಾವು ಇರ್ತೀವಿ. ಯಾವ ಕಾರಣಕ್ಕೂ ಧೃತಿಗೆಡೋದು ಬೇಡ. ನಿಮಗೇನು ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ, ಅದಕ್ಕೆ ತಕ್ಕ ಉತ್ತರವನ್ನು ನಾವೆಲ್ಲ ಪಂಚಮಸಾಲಿಗಳು ಕೊಡಲಿಕ್ಕೆ ಈ ಚೆನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇಡೀ ನಮ್ಮ ಸಮಾಜದ ನಾಯಕರು ನಾವೆಲ್ಲ ಇದ್ದೀವಿ, ಧೈರ್ಯವಾಗಿರುವಂಥ ಪ್ರಯತ್ನ ಮಾಡಿರಿ, ನಿಮ್ಮ ಜೊತೆಗಿರ್ತೀವಿ.
H B T awareness. ನಿಮ್ಮ ಮನೆಯ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಸಂಚಲನ ಮಾಡುವುದು ಕಂಡುಬಂದರೆ ಕೂಡಲೇ ಪೊಲೀಸರ ಗಮನಕ್ಕೆ ತರುವುದು ಜಾಸ್ತಿ.
ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲ ನಮ್ಮ ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ನಿಮ್ಮ ತಾಲೂಕು ರಸ್ತೆಗಳನ್ನು, ಜಿಲ್ಲಾ ರಸ್ತೆಗಳನ್ನು, ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು.
ಅನುಮಾನಾಸ್ಪದ ವ್ಯಕ್ತಿಗಳಿಗೆ ಬಾಗಿಲನ್ನು ತೆರೆಯದಿರಿ. ಮನೆ ಬೀಗ ಹಾಕಿದಾಗ ಮನೆಯ ಎಲ್ಲ ದೀಪಗಳನ್ನು ಆರಿಸದೆ ಯಾವುದಾದರೂ ಒಂದು ದೀಪವನ್ನು ಉರಿಯುವಂತೆ ಬಿಟ್ಟು.
ಮತ್ತೆ ಮುಂದಿನ ಹೋರಾಟವನ್ನು ನಾವು ಅವತ್ತು ದಿವಸ ನಾವು ಪ್ರಕಟಗೊಳಿಸ್ತೀವಿ ಅಂತೇಳಿ ಈ ಮೂಲಕ ಒಂದು ಮಾತು.
ಸಿ ಎಂ ಅವ್ರು ಹೇಳ್ತಾರೆ ಸ್ವಾಮೀಜಿ, ನಾವು ಕರೆದಿದ್ವಿ, ಅವ್ರು ಬರಲಿಲ್ಲ ನಮ್ಮ ಕಡೆ ಅಂತ ಹೇಳಿ.
H B T awareness. ಮನೆ ಬೀಗಗಳನ್ನು ಆಚೆ ಪ್ರದರ್ಶಿಸದೆ ಡೋರ್ ಲಾಕ್ ಸಿಸ್ಟಮ್ಗಳನ್ನು ಅಳವಡಿಸಿಕೊಳ್ಳುವುದು ಉಚಿತ.
ಸಿ ಎಂ ಅವರು ಕ ನಾವು ಸಿ ಎಂ ಅವರು ನಾವು ಕರೆದಿದ್ದು ಬರ್ಬೇಕಂತೇಳಿ, ಅವ್ರು ಬರಲಿಲ್ಲ. ಅದಕ್ಕೆ ನೀವು ಇದ್ದಲ್ಲೇ ಹೋಗ್ತೀವಿ, ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಇದ್ದಲ್ಲೇ ಹೋಗ್ತೀವಿ ಅಂತೇಳಿ ಶಾಂತಿಯುತ ಬರುವಂಥ ಪ್ರಯತ್ನ ಮಾಡಿದ್ರೆ ಹೈವೇ ರೋಡ್ನಲ್ಲಿ ಲಾಠಿ ಚಾರ್ಜ್ ಮಾಡುವಂಥ, ಹೈವೇ ರೋಡಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು.
ಮನೆಗೆ ಬೀಗ ಹಾಕಿ ಊರಿಗೆ ತೆರಳುವಾಗ ಹತ್ತಿರದ ಪೊಲೀಸ್ ಠಾಣೆಗೆ ತಿಳಿಸಿ ಹೋಗುವುದರಿಂದ ನಿಮ್ಮ ಮನೆಯ ಹತ್ತಿರ ಗಸ್ತು ಸಿಬ್ಬಂದಿಯನ್ನು ನೇಮಿಸಲಾಗುವುದು ಹಾಗೂ ಅವಶ್ಯಕತೆ ಇದ್ದಲ್ಲಿ ಸಿಸಿಟಿವಿಯನ್ನು ತಾತ್ಕಾಲಿಕವಾಗಿ ಅಳವಡಿಸಲಾಗುವುದು.
ಅವರು ಕರೆದಿದ್ರಪ್ಪ, ನಾವ್ಯಾಕೆ ಹೋಗ್ತಿದ್ದಿಲ್ಲ? ಕರೆಯುವಂಥ ಸೌಜನ್ಯರು ಮಾಡಲಿಲ್ಲ. ಮೂರು ಜನ ಮಂತ್ರಿಗಳು ಬಂದ್ರಲ್ಲ, ಅವ್ರ ಸ್ಪೀಚ್ ನೀವು ಕೇಳಿದ್ರೆ ತಾನೆ, ಮೂರು ಜನ ಸ್ಪೀಚ್ ಅವ್ರ ಬಾಯಿಗೆ ಏನಾದ್ರು ಬಂತ ಸಿ ಎಂ ಕರೆದ್ರೆ ಬರೀ ಸ್ವಾಮೀಜಿ ಅಂತೇಳಿ?
E R S S one one two awareness. ಯಾವುದೇ ತುರ್ತು ಪರಿಸ್ಥಿತಿ ಇರಲಿ, ಕಾಲ್ ಒನ್ ಒನ್ ಟು.
ನಿಮ್ಮ ಅಭಿಪ್ರಾಯವನ್ನ ಕೇಳೋಕ್ಕೋಸ್ಕರ ಬಂದ ಅಂತ ತಿಳಿದ್ರು ಹೊರತು ಮುಖ್ಯಮಂತ್ರಿಗಳು ನಿಮ್ಗೆ ಕರ್ಕೊಂಡೋಗಿ ಕರ್ಕ ಕರೆದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಮಾಡಲಿಲ್ಲ.
ಒಂದು ಕರೆ ದೂರಿನಲ್ಲಿ ನಿಮ್ಮ ಸಹಾಯಕ್ಕಾಗಿ ಕಾಲ್ ಒನ್ ಒನ್ ಟು. ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ಕರೆ ನಿಮ್ಮ ಆಯುಧವಾಗಬಹುದು.
ಹಾಂ, ಹೋಗ್ತಿದ್ವಿ ಅವ್ರು ಕರೆದಿದ್ರೆ. ಒಂದು ಆ ಸಚಿವರ ಬಾಯಲ್ಲಿ ಒಂದು ಶಬ್ದ ಬಂತ ಬರಲಿಲ್ಲ.
Call one one two. Police, ಅಗ್ನಿ ವಿಪತ್ತು ಏನೇ ಇರಲಿ, call one one two.
ಅದಕ್ಕೆ ನಾವೇ ಮಾಡಿದ್ವಿ, ನಿಮ್ಮ ಸಿ ಎಂ ಅವರು ಲಿಂಗಾಯತ ಮೇಲೆ ಗೌರವ ಕೊಡೋದು ಗೊತ್ತಿತ್ತು, ಆ ಪುಣ್ಯಾತ್ಮದ ನಾನೇ ಹೋಗ್ತೀವಿ ಅಂತ ಇವತ್ತು ನಾವೇ ಹೊಂಟಿದ್ವಿ.
E R S S one one two awareness. One does it all, call one one two.
ಹೋಗಿ ನಮ್ಮ ನನ್ನ ಒಬ್ಬನೇ ಕರಿಬೇಕಾಗಿಲ್ಲ, ನಾವೆಲ್ಲ ಹೋಗಿ ನಮ್ಮ ಎದುರು ಏನು ಉತ್ತರ ಹೇಳ್ತಾರೆ ಉತ್ತರ ಹೇಳಿ ಅಂತೇಳಿ ಈ ಭಾವನೆಯಿಂದ ಹೋದಂಥ ಶಾಂತಿಯುತ ಹೋರಾಟಗಾರನ ಈ ರೀತಿ ಸೆದೆ ಮಾಡೋ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅವಮಾನ.
At your service twenty four into seven, call one one two. ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ, ಕಾಲ್ ಒನ್ ಒನ್ ಟು. ನಿಮಗೆ ಪೊಲೀಸ್ ಸಹಾಯ ಅವಶ್ಯಕತೆ ಇದೆಯೇ?
ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
Call one one two. Security awareness. ನಿಮ್ಮ ಎಲ್ಲ ಅಕೌಂಟ್ ಹಾಗೂ ಅಪ್ಲಿಕೇಶನ್ಗಳಿಗೆ ಒಂದೇ ಪಾಸ್ವರ್ಡ್ ಬಳಸುವುದು ಸೂಕ್ತವಲ್ಲ.
ನೋಡ್ರಿ, ಅದ್ರ ಬಗ್ಗೆ ನೀವು ಯಾಕೆ ಹೇಳ್ತೀರಿ? ಅಯ್ಯೋ ಅಯ್ಯೋ ಲಕ್ಷಗಟ್ಟಲೆ ಜನ ಬಂದವ್ರ ಬಗ್ಗೆ ಮಾತಾಡ್ಬಿಟ್ಟು ಯಾರೋ
ಅಪರಿಚಿತ
ನಿಮಗೆ ಒಂದು ಒಬ್ಬಂದ
ಒಬ್ಬ ಅವ್ರ ಬಗ್ಗೆ
ಗಳ ಲಿಂಕ್ಗಳ ಮೇಲೆ ಮಾಡದಿರಿ.
ಹುಚ್ಚಿಡ್ದೈತಲ್ರಿಪ್ಪ.
ಹೇಳ್ತೀರಪ್ಪ ಅಂತಂದ್ರೆ ಅಲ್ಲಲ್ಲ, ಬಿಟ್ರೆ ಅದನ್ನ ಯಾಕೆ ತಲೆ ಕೆಡಿಸಿ?
ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ಳದಿರಿ.
ನನಗೆ ಸಮಾಜ ಲಕ್ಷ ಜನ ಇದ್ದಾರೆ, ಬಂದಿದ್ದನ್ನು ನಾನು ಸ್ವಾಗ ಬಂದ ಜನರ ಪರವಾಗಿ ಇರ್ತೇನೆ ಹೊರತು ನೆಗೆಟಿವ್ ಮಾತಾಡೋರ ಬಗ್ಗೆ ನಾನು ಏನು ಕಾಮೆಂಟ್ ಮಾಡ್ತೀನಿ.
ಇಲ್ಲ ಎಂದು ಹೇಳಲು ಹಿಂಜರಿಯದಿರಿ. ಸೈಬರ್ ಕ್ರೈಮ್ಗಳ ಬಗ್ಗೆ ಜ್ಞಾನವಂತರಾಗಿ, ಜಾಣರಾಗಿ. Security awareness.
ಸರಿ, ಎಲ್ಲ
Think before you click.
ಸೈಬರ್ ವಂಚನೆಗೆ ಒಳಗಾದಲ್ಲಿ
ಎಲ್ಲರೂ ಆಸ್ಪತ್ರೆಗೆ ಹೋಗಿ ಆ ಆಗಿರ್ತಕ್ಕಂಥ ಗಾಯಾಳುಗಳಿಗೆ ಸಾಂತ್ವನ ಕೊಡ್ತಾರೆ.
ಸಿ ಸಿ ಪಾಟೀಲ್ ಸರ್ ಬರ್ರಿ ಒಂದು ಸರ್. ಇದೊಂದು
ಇವತ್ತಿನ
ಒಟಿಪಿಗಳು,
ತಗೊಂಬರಕ್ಕೆ ಏ ಲೋಗೋ ಡೌನ್ ಮಾಡ್ರಿ.
ಶಾಂತಿಯುತ ಹೋರಾಟ ಶಾಂತಿಯುತ ಹೋರಾಟದ ಮೇಲೆ
ಚಲಿಸುವಾಗ ಸರಗಳ್ಳರಿಂದ ದಟ್ಟಣೆ, ಜನನಿಬಿಡ ಪ್ರದೇಶಗಳಲ್ಲಿ ನಿಮ್ಮ ಆಭರಣಗಳನ್ನು ಮೊಬೈಲ್ ಹಾಗೂ
ಪೊಲೀಸರು ಮಾಡಿದಂಥ ಹಲ್ಲೆ ಜಲಿಯನ್ ವಾಲಾಬಾಗವನ್ನು ನೆನಪಿಸೋ ಥರ ಇತ್ತು.
ಆಭರಣ ಆಭೂಷಣವಾಗಿರಲಿ, ಕಳ್ಳರ ಕಣ್ಣಿಗೆ ಆಡಂಬರವಾಗಿರಲಿ.
ಅಮಾಯಕ ಪಂಚಮಸಾಲಿಯರ ಮೇಲೆ ನಾಯಿಗೆ ದನಕ್ಕೆ ಬಡ್ದಂಗೆ ಬಡಿದ್ರು, ಗಟ್ರದಾಗ ಬಿದ್ದರೂ ಬಿಡಲಿಲ್ಲ, ಬಡಿದ್ರು. ಇದಕ್ಕೆ ಕಾರಣರಾದಂಥ ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆನ್ಷನ್ ಆಗಬೇಕು, ಶಿಕ್ಷೆ ಆಗಬೇಕು.
ಚಲಿಸುವಾಗ ಸರಗಳ್ಳರಿಂದ ದಟ್ಟಣೆ, ಜನನಿಬಿಡ ಪ್ರದೇಶಗಳಲ್ಲಿ ನಿಮ್ಮ ಆಭರಣಗಳನ್ನು ಮೊಬೈಲ್ ಹಾಗೂ ಪರ್ಸನ್ನು ಭದ್ರವಾಗಿಡಿ.
ಪಂಚ ವಕೀ ವಕೀಲರ ಬಗ್ಗೆನೂ ಸಿಕ್ಕಾಪಟ್ಟೆ ವಕೀಲರ ಮೇಲೇನೂ ಹಲ್ಲೆ ಮಾಡ್ಯಾರ.
ಆಭರಣ ಆಭೂಷಣವಾಗಿರಲಿ, ಕಳ್ಳರ ಕಣ್ಣಿಗೆ ಆಡಂಬರವಾಗಿರಲಿ.
ವಕೀಲರ ಮೇಲೆ ಹಲ್ಲೆ ಮಾಡಿದರೆ ಏನಾಕೈತೆ ಅನ್ನೋದು ಮುಂಬರುವ ದಿವಸಗಳಲ್ಲಿ ಸ್ವತಃ ವಕೀಲರಾದಂಥ ಸಿದ್ದರಾಮಯ್ಯನವ್ರಿಗೂ ಗುರ್ತಾಕೈತಿ. ಇದರ ಹೋರಾಟವನ್ನು ಕೈ ಬಿಡೋದಿಲ್ಲ, ಹೋರಾಟವನ್ನು ಮುಂದುವರಿಸ್ತಾರೆ.
ಅಧಿವೇಶನದಲ್ಲಿ ಯಾವ ರೀತಿ ಹೋರಾಟ ಮಾಡ್ತೀರಿ?
ಅಧಿವೇಶನದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಶಾಸಕರು ಕೂಡ ಈ ಘಟನೆಯನ್ನು ಖಂಡಿಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಅಮಾಯಕರ ಕೂಡಲೇ ಈ ಕ್ಷಣ ನಮ್ಮ ಸ್ವಾಮಿಯವರೇನೋ ಬಾಯಿ ತಪ್ಪಿ ಇಪ್ಪತ್ನಾಲ್ಕು ಗಂಟೆ ಅಂದರು, ಇಪ್ಪತ್ನಾಲ್ಕು ಗಂಟೆ ಅವಶ್ಯ ಇಲ್ಲ, ಈ ಕ್ಷಣನ ಬಿಡುಗಡೆ ಮಾಡಬೇಕು. ಈ ಕ್ಷಣನ ಬಿಡುಗಡೆ ಮಾಡ್ಲಿಕ್ಕಂದ್ರೆ ನೀವು ಭಾಳ ಘೋರ ಅನ್ಯಾಯ ಮಾಡ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ. ಆ ಕುರ್ಚಿ ಶಾಶ್ವತ ಅಲ್ಲ, ಆ ಕುರ್ಚಿ ಮೇಲೆ ಭಾಳ ಮಂದಿ ಕುಂತಾರ, ಮುಂದೂ ಬೇರೆದವ್ರು ಭಾಳ ಮಂದಿ ಬರ್ತಾರ.
ಓಕೆ sir.
ಈಗ ಮೊನ್ನೆ ಅಧಿಕಾರದಲ್ಲಿದ್ದಾಗ ರೈತರ ಮೇಲೆ ಯಮನೂರ್ನಲ್ಲಿ ಗಲ ಲಾಠಿ ಚಾರ್ಜ್ ಮಾಡಿದ್ರು. ಇವತ್ತು ನಿಮ್ಮ ಹಕ್ಕನ್ನು ನೀವು ಕೇಳುವಾಗ ಲಾಠಿ ಚಾರ್ಜ್ ಮಾಡಿದ್ರು.
ಲಾಠಿ ಚಾರ್ಜ್ ಮಾಡೋದೊಂದು ಹವ್ಯಾಸ ಇದ್ದಂಗೆ ಆಗ್ತದೆ ಕಾಂಗ್ರೆಸ್ ಸರ್ಕಾರಕ್ಕೆ. ನೀವು ಹೇಳ್ದಂಗೆ ಯಮನೂರೊಳಗೆ ಅಮಾಯಕ ರೈತರ ಮೇಲೆ ಮಾಡಿದರು, ಪೊಲೀಸ್ ವ್ಯಾನ್ ಅಡ್ಡಗಟ್ಟೆಗಟ್ಟೆ ಬಡಿದ್ರು. ನೀವು ಮಾಧ್ಯಮದವ್ರು ಇಡೀ ದೇಶಕ್ಕೆ ತೋರಿಸಿದ್ರಿ. ಇವತ್ತು ಅದಕ್ಕಿಂತ ಘೋರವಾದ ಹಲ್ಲೆ ಮಾಡ್ಯಾರ. ಕೈ ಮುರಿದವು, ಕಾಲು ಮುರಿದವು ನೋಡಿಲ್ಲ ವಕೀಲರು, ಮಹಿಳಾ ವಕೀಲರು ಬರ್ರಿ, ಮಹಿಳಾ ವಕೀಲರಿಗೆ ಬಡ್ದಾರ, ತೋರಿಸ್ರ ಅದನ್ನು.
ವಕೀಲರು ಭಾಳ ಮಂದಿ
ಭಾಳ ಮಂದಿ ಭಾಳ ಮಂದಿ ವಕೀಲರಿಗೆ ಹಲ್ಲೆ ಮಾಡ್ಯಾರ.
Okay okay sir, okay, thank you, thanks.
Police commissioner A D G P suspend ಆಗ್ಬೇಕ್ರಿ ಅಣ್ಣಾರ.
ಬಾಲಾಜಿ.
ನಾನು ನಾನು ಇವತ್ತು ಎಲ್ಲರ ಜೊತೆ, ಎಲ್ಲ ವಕೀಲರ ಸಮುದಾಯದ ಜೊತೆ, ನಾನೊಬ್ಬ ವಕೀಲೆ ಆಗಿದ್ದು, ಮಹಿಳಾ ವಕೀಲೆ ಆಗಿದ್ದು, ಇವತ್ತು ನಮ್ಮ ಶಾಂತಿಯುತ ಹೋರಾಟವನ್ನ ಬೇಕು ಅಂತಲೇ ವೈಲೆಂಟ್ ಆಗಿ ನಮ್ಮ ಮೇಲೆ ಹಾನಿ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ಲಾಠಿ ಚಾರ್ಜ್ ಪ್ರಯೋಗ ನನ್ನ ಮೇಲೂ ಮಾಡಿದ್ದಾರೆ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವೇನು ಧಿಕ್ಕಾರ ಕೂಗ್ತಾ ಇರ್ಲಿಲ್ಲ, ಜಯಕಾರನೂ ಹಾಕ್ತಾ ಇರ್ಲಿಲ್ಲ, ಸುಮ್ಮನೆ ಕೂತಿದ್ವಿ ನಾವು. ಸುಮ್ ಸುಮ್ಮನೆ ಎಲ್ಲೋ ನಮ್ಮ ಸಮುದಾಯದ ಜನರೆಲ್ಲರೂ ಸುಮ್ಮನೆ ನಿಂತು ನೋಡುವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ಇವಾಗ ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ರಕ್ತ ರಕ್ತಪಾತ ಇವರೇ ಮಾಡ್ತಾ ಇದ್ದಾರೆ. ನಾವು ಯಾರೂ ಏನೂ ರಕ್ತಪಾತ ರಕ್ತಗ್ರಂಥ ಏನೂ ಮಾಡಿರ್ಲಿಲ್ಲ. ಇವ್ರು ನಮ್ಮನ್ನ ಬೇಕಂತ ಭುಗಿಲ ಭುಗಿಲೆಬ್ಬಿಸಿ ದೌರ್ಜನ್ಯಕ್ಕೆ ನಮ್ಮನ್ನ ಈಡು ಮಾಡ್ತಾ ಇದ್ದಾರೆ. ಈ ಸರ್ಕಾರದವರು ಈ ತರ ಮಾಡಿದ್ರೆ ಇದು ಒಂಥರ ಅನ್ಯಾಯದ ಸ ನಮ್ಮ ಮೇಲೆಲ್ಲ, ಮಹಿಳಾ ವಕೀಲರ ಮೇಲೆ, ವಕೀಲರ ಮೇಲೆ, ಎಲ್ಲರ ಮೇಲೂ ಮಾತಾಡಿದ್ರು. ಈಗ ನಾನು ಒಂದು ಈ ಕೈಗೆ ನನ್ಗೆ ಈ ತರ ಆಗಿದೆ ಅಲ್ಲ, ನನ್ನ ಮೇಲೆ ಲಾಠಿ ಚಾರ್ಜ್ ಪೂಜಾ ಸೌದತ್ತಿ ಅಂತ.
Okay
ಇಲ್ಲಿ ಇನ್ನೊಂದು ನಮ್ಮ ವಕೀಲರು ಒಂದು ಮಹಿಳಾ ವಕೀಲರ ಮೇಲೇನೋ ಮಹಿಳಾ ವಕೀಲರ ಮೇಲೇನೋ ಹಲ್ಲೆ ಮಾಡಿದ್ದಾರೆ ಮತ್ತು ಪುರುಷ ವಕೀಲರ ಮೇಲೇನೋ ಹಲ್ಲೆ ಮಾಡಿದ್ದಾರೆ.
ಏ
ಹೈಕೋರ್ಟ್ ವಕೀಲರ ಮೇಲೆ, ಜಿಲ್ಲಾ ವಕೀಲ ಕೋರ್ಟ್ ವಕೀಲರ ಮೇಲೆ
ಈ ವಿಜುವಲ್ ತಗೊಲ್ಬಿಡ್ರಿ ಅವ್ರ.
ಕಾರಣದಿಂದ ಇಷ್ಟೆಲ್ಲ ಗಾಯ ಆಗಿದೆ.
ಇಷ್ಟೆಲ್ಲ ಮಾಡಿದ್ದಾರೆ ನೋಡ್ರಿ.
ರಿಸಲ್ಟ್ ತೊಗೊಳ್ಬಿಡ್ರಿ ಅವ್ರ.
ಇದೆಲ್ಲ ವಕೀಲರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಇವತ್ತು ಯಾರು ಇದ್ದಿಲ್ಲ, ವಕೀಲರ ಮೇಲೆ ಹಲ್ಲೆ ಮಾಡ್ಯಾರಪ್ಪ ಅಂತಂದ್ರೆ ಸರ್ಕಾರಕ್ಕೆ ಬಹಳ ದೊಡ್ಡ ಅವಮಾನ ಅವಮಾನ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೂಡಲೇ ಸರ್ಕಾರ ಇದಕ್ಕೆ ಏನು ಈ ಪ್ರಚೋದನೆ ಕಾರಣಕರ್ತ ಇರ್ತಕ್ಕಂಥ ಎ ಡಿ ಜಿ ಪಿ ಮತ್ತು ಕಮಿಷನರ್ ಏನು ಇಬ್ಬರನ್ನು ಸಸ್ಪೆಂಡ್ ಮಾಡೋ ಪ್ರಯತ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತೀನಿ. ಕೂಡಲೇ ನಮ್ಮ ಅಮಾಯಕರನ್ನ ಬಂಧನ ಮಾಡಿದ್ರೆ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಒತ್ತಡ ಹಾಕ್ತೀನಿ.
ಬೇಕು ಅಂತಲೇ ನಮ್ಮ ಮುಂದೆನೆ ಡೈರೆಕ್ಷನ್ ಕೊಟ್ಟು ಕೊಟ್ಟು ಮಾಡಿಸ್ತಾ ಇದ್ದಾರೆ ಈ ಹಲ್ಲೆಗಳೆಲ್ಲ.
ನಮ್ಮ ಧಾರವಾಡದ ವಕೀಲರು ಧನಶೆಟ್ಟಿ, ಮಂಜುನಾಥ್ ಧನಶೆಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಂಥ ಅನೇಕ ಜನರ ಮೇಲೆ ಒಂದು ರೀತಿ ಗುಂಡಾಗಿರಿ ವರ್ತನೆ ಮಾಡಿದ್ದಾರೆ, ಒಂದು ರೀತಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಮಾಧ್ಯಮದ ಮೂಲಕವಾಗಿ ಇಂಥ ಎಲ್ಲ ಘಟನೆಗಳನ್ನ.
ಪೊಲೀಸರು ಟ್ರೈನಿಂಗ್ ಕೊಟ್ಟಾರತ್ತ ಹೇಳಿ ಇದನ್ನ ಮಾಡ್ತಾರ. ಇದೆಂತ ದಬ್ಬಾಳಿಕೆ?
ಇನ್ನೊಂದು ಇನ್ನೊಂದು ನಾವು ಲಾ ಅಂಡ್ ಆರ್ಡರ್ law and order follow ಮಾಡ್ತಾ ಇದೀವಿ ಅಂತಂದ್ರೆ.
ಯಾರಿಗಾರೆ ಒಬ್ಬರಿಗಾರೆ ನಾವು ಹೋರಾಟಗಾರರು ಏನು ಟಚ್ ಮಾಡಿಲ್ಲ. ಜೈ ಜೈ ಪಂಚಮಸಾಲಿ.
ಮುಗ್ಧ ಜನರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡೋದ್ರ ಮೂಲಕ ನಮ್ಮ ಸಮುದಾಯದ ನ್ಯಾಯಯುತ ಬೇಡಿಕೆ ಮೀಸಲಾತಿಯನ್ನು ಇವತ್ತು ಕೊಡಬಾರ್ದಂತ ಹೇಳಿ ದುರುದ್ದೇಶದಿಂದ ಈ ರೀತಿ ಇಡೀ ನಮ್ಮ ರ್ಯಾಲಿಯನ್ನೇ ಹಾಳು ಮಾಡ್ಬೇಕಂತೇಳಿ ಈ ಒಂದು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇದರಿಂದ ನಾವು ಯಾರೂ ವಿಚಲಿತ ಆಗೋದಿಲ್ಲ. ಇನ್ನೂ ನಮ್ಮಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮರ ಒಂದು ರಕ್ತ ಇದೆ. ನಮ್ಮ ಮುಂದಿನ ದಿವಸಗಳಲ್ಲಿ ನಾವು ಮೀಸಲಾತಿಯನ್ನು ಪಡೆದೇ ತಿರ್ತೀವಿ. ಇಂಥ ಹತ್ತು ಸಿದ್ದರಾಮಯ್ಯ ಬಂದ್ರೂ ಅಂಜೋದಿಲ್ಲ.
ಹೋರಾಟಕ್ಕೆ ಅವಕಾಶ ಕೊಡ್ತೀವಿ ಅಂದವ್ರು ಈಗ ಯಾಕೆ ಮಾಡಿದ್ರು, ಹಿಂಗ್ ಯಾಕೆ ಮಾಡಿದ್ರು ಅಂತ.
ಇಲ್ಲ, ಮೊದಲ ಅವಕಾಶ ಕೊಡಲಿಲ್ಲ. ಲಿಂಗಾಯತ್ ಪಂಚಮಸಾಲಿ ಒಂದು ಟ್ರ್ಯಾಕ್ಟರು, ಟೆಂಪೋ ಟ್ರ್ಯಾಕ್ಸ್ ಯಾವನೂ ಒಳಗಡೆ ಬಿಡಬಾರ್ದು, ಕರ್ಫ್ಯೂ ಜಾರಿ ಮಾಡಿದ್ರು. ಬಹುಶಃ ಒಂದು ಸದನ ನಡೆಯುವ ಸಂದರ್ಭದಲ್ಲಿ ನೂರಾರು ಜನ ಇಲ್ಲಿ ಪೆಂಡಲ್ ಹಾಕೊಂಡು ಕೂತಿದ್ದಾರೆ. ಆ ಸ್ಪೆಸಿಫಿಕ್ ಆಗಿ ಒಂದೇ ಜನಾಂಗದ ಹೋರಾಟವನ್ನು ನಿರ್ಬಂಧ ಹೇರುವಂಥದ್ದು ಇದು ಒಂದು ತುರ್ತು ಪರಿಸ್ಥಿತಿ ಹೇರಿದಂಥ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ.
ಇವತ್ತು ಹತ್ತಿಕ್ಕುವಂತ ಕೆಲಸ ಆಗಿದೆ, ಮುಂದಿನ ಹೋರಾಟ ಯಾವ ರೀತಿಯಾಗಿದೆ?
ಮುಂದಿನ ಹೋರಾಟ ಈಗಾಗಲೇ ಗುರುಗಳು ನಾಳೆ ನಾಡ್ದು ಎಲ್ಲ ಕಡೆ ರಸ್ತಾ ರೋಕೋ ಮಾಡ್ಬೇಕಂತ ಹೇಳಿದ್ದಾರೆ. ನಾವು ವಿಧಾನಸಭೆಯಲ್ಲಿ ನಾವು ಧರಣಿ ಮಾಡ್ತೀವಿ. ಮುಂದೆ ಸರ್ಕಾರ ಕೇಳ್ತೀವಿ, ಯಾರ್ಯಾರು ಅಧಿಕಾರಿಗಳು ಅಮಾಯಕರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡ್ಯಾರ ಅವ್ರ ಮ್ಯಾಗ ತನಿಖೆ ಆಗ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಯತ್ನಾಳ್ ಅವ್ರನ್ನ ಉಳಿಸೋ ಕೆಲಸ ಆಗ್ತಿದೆ, ಅದಕ್ಕೆ ಹೋರಾಟ ಅಂತ ಹೇಳ್ತಿದ್ದಾರೆ.
ಆ ಯತ್ನಾಳ್ ಉಳ್ಸಲಕ್ಕೆ ಯಾರೂ ಬೇಕಾಗಿಲ್ಲ, ಯತ್ನಾಳ್ ಉಳ್ಸಲಕ್ಕೆ ಜನ ಅದಾರ. ಯತ್ನಾಳ್ ಸಲುವಾಗಿ ಅಂದೂ ಹೋರಾಟ ಮಾಡಿಲ್ಲ. ನಾ ಎಂದೂ ನಮ್ಮ ಸ್ವಾಮೀಜಿಯನ್ನು ಕರ್ಕೊಂಡು ಎಮ್ ಎಲ್ ಎ ಟಿಕೆಟ್ ಬೇಳಕ್ಕೆ ಹೋಗಿಲ್ಲ, ಮಂತ್ರಿ ಆಗ್ಲಕ್ಕೆ ಲಾಬಿ ಮಾಡಿಲ್ಲ. ನಾನೇ ಸ್ವಂತ ಮಂತ್ರಿ ಕೇಳಿಲ್ಲ ನಮ್ಮ ಪಕ್ಷದಾಗ. ಮತ್ತೊಬ್ಬರ ಸಲುವಾಗಿ ನಾನು ಬಚಾವ್ ಮಾಡೋದೇನು ಅವಶ್ಯ ಇಲ್ಲ. ಅವರು ಬಚಾವ್ ಇನ್ನು ಮುಂದಿನ ದಿವಸ ನಾನು ಮಾಡ್ಕೊಂಡ್ರೆ ಸಾಕು, ನಾನು ಬಚಾವ್ ಅಲ್ಲ. ಇನ್ನು ಮುಂದಿನ ದಿವಸ ಜನರ ಬಳಿ ಹೋದ್ರೆ ಅವ್ರ ಬಚಾವ್ ಜನ ಬರೋಬ್ಬರಿ ಮಾಡ್ತಾರೆ.
ಹಿಂದೆ ವಿಪಕ್ಷದಲ್ಲಿದ್ದ ಇದ್ದಾಗ ಹೋರಾಟಕ್ಕೆ ಇಳಿದಿದ್ದಂತಹ ಲಿಂಗಾಯತ ಮುಖಂಡರುಗಳು ಈಗ ಇಳಿತಿಲ್ಲ ಅನ್ನುವಂಥದ್ದು.
ಸಹಜ ಐತಲ್ರಿ, ಈಗ ಅಧಿಕಾರ ಬಂದಿದೆ, ಮಜಾ ಮಾಡ್ತಾ ಇದ್ದಾರೆ. ಅವಾಗ ಪಂಚಮಸಾಲಿಯವರು ಬೇಕಾಗಿತ್ತು, ಪಂಚಮಸಾಲಿ ಕೋಟಾದಾಗ ಎಮ್ ಎಲ್ ಎ ಸೀಟ್ ಬಿಡಬೇಕಾಗಿತ್ತು, ಪಂಚಮಸಾಲಿ ಕೋಟಾದಾಗ ಮಂತ್ರಿ ಮತ್ತು ನಿಗಮ ಮಂಡಳಿ ಬೇಕಾಗಿತ್ತು. ಮತ್ತೆ ಏನೋ ಆಸೆ ಹಚ್ಚಿದ್ದಾರೆ ಲಾಲಿಪಾಪ್ ಸಿದ್ದರಾಮಯ್ಯನವರು, ಮತ್ತೆ ಪುನರಾ ಸಚಿವ ಸಂಪುಟ ಪುನರಾಚನೆ. ಅದಕ್ಕೆ ಸಿದ್ದರಾಮಯ್ಯನವ್ರಿಗೆ ತಾವು ಭಾಳಷ್ಟು ತಮ್ಮ ನಿಷ್ಠಾದಿರ ತೋರ್ಸಲಕ್ಕ ಅವರು ಇದ್ರ ಹಿಂದೆ ಅದಾರೆ. ಅದಕ್ಕೆ ಸಮಾಜ ಎಲ್ಲ ಗುರ್ತಾಗಿದೆ. ಅದು ಮುಂದಿನ ದಿವಸನಾಗ ಸಮಾಜ ಯಾವಾಗ ಅವಕಾಶ ಸಮಾಜಕ್ಕೆ ಸಿಗ್ತೈತೆ ಅವಾಗ ಬುದ್ಧಿ ಕಲಿಸ್ತಾರೆ.
Yes sir, thank you.
Leader ಯಾರು ಮಾಡೋರು? ಜನ. ನಾನೇ ಲೀಡರ್ ಅಂತ ಹಿಂಗೆ ಇವತ್ತು ಎತ್ಕೊಂಡು ಅಡ್ಡಾಡಿ ನಮ್ಗೆ ಲೀಡರ್ ಮಾಡ್ತಾರೆ.
ಸರ್, ಯಾವ ರೀತಿ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತಾರೆ ಸರ್?
ಆ
ಈಗ ಅರೆಸ್ಟ್ ಮಾಡಿದ್ದಾರೆ, ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ ಸರ್.
ನಾಳೆ ವಿಧಾನಸಭೆಯೊಳಗೆ ನಾಡ್ದು ನಮ್ಮ ಪ- ಕಲಾಪ ಚಾಲು ಆಗ್ತದೆ. ಅವಾಗ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಇದನ್ನು ತನಿಖೆ ಆಗಬೇಕು, ಯಾರ್ಯಾರಿಗೆ ಅಮಾಯಕರು ಹೊಡೆದಾರ ಅಂಥ ಅಧಿಕಾರಿಗಳ ಮೇಲೆ ಶಿಕ್ಷೆ ಆಗ್ಬೇಕಂತ ನಾವು ವಿಧಾನಸಭೆಯಲ್ಲಿ ಮತ್ತು ಈ ಸರ್ಕಾರದ ಸ್ಪಷ್ಟ ನಿಲುವನ್ನು ಮೀಸಲಾತಿ ಬಗ್ಗೆ ಪ್ರಕಟಿಸ್ರಂತೆ ಸಿದ್ದರಾಮಯ್ಯನವ್ರು ನಾವು ಒತ್ತಾಯ ಮಾಡ್ತೀವಿ.
ಸರ್, ಪರಿಸ್ಥಿತಿ ಸದನದಲ್ಲಿ ಧ್ವನಿ ಎತ್ತ ಸರ್ ವಿಚಾರ ಹೋರಾಟ.
ನೂರಕ್ಕೆ ನೂರು ಧ್ವನಿ ಎತ್ತದೆ ನಮ್ಮ ಕೆಲಸ.
ಓಕೆ.